ಹಾಯ್ ಗೈಸ್, ನೋಡ್ರಿ ಗೈಸ್, ನಮ್ಮ ಮನೆಗೆ ಒಂದು ಸಬ್ಜನೋ ಒಂದು ಜಾಕ್ ಪಟ್ಟ ಐತಲ್ಲ, ಅದು ಬಿಟ್ಟಿದ್ರಿ. ಒಂದು ವಾರನಿಂಕ ಬಿಟ್ಕೊಂಬರ್ತಾ ಇದ್ವಿ. ಅದು ಜಾಕ್ ಬಂದು ಬಾಜಿ ಎತ್ಕೊಂಡಿದ್ದೆ. ಒಂದೊಂದು ಸರಿಗೆ ಮೂರು ಮೂರು ಹೊಡಿತದೆ. ಸಬ್ಜ ಇನ್ನೂ ಎತ್ಕೊಂಡಿಲ್ಲ. ಅದು ಜಾಕ್ ಬಂದು ಒಂದು ಅವರ ಪಾಸ್ ಮಾಡಿದೆ. ಹೆವಿ ಬಾಜಿ ಆಗ್ಬಿಟ್ಟಿದ್ದೆ. ಅದು ಸ್ವಲ್ಪ ಬಾಜಿ ಕಮ್ಮಿ ಮಾಡಿಬಿಟ್ಟು ಆರಿಸ್ಬೇಕು. ಹಂಗೆ ಬಾಜಿ ಕಮ್ಮಿ ಮಾಡೋದು ನಿಮಗೂ ಏನಾರ ವೀಡಿಯೋ ಬೇಕು ಅಂದರೆ ಕಮೆಂಟ್ ಹಾಕಿ, ನಾನು ಹಂಗೆ ಮಾಡಿ ಹಾಕ್ತೀನಿ. ಅದು ನಿಮ್ಗೆ ಬೇಕಾದ್ರೆ ನೆಕ್ಸ್ಟ್ ವೀಡಿಯೋನಲ್ಲಿ ಅದು ಬಿಡೋದು ಎಷ್ಟೊತ್ತು ಆರೋದು ಅಂತ ಎಲ್ಲ ಬೇಕಾದ್ರೆ ತೋರಿಸ್ತೀನಿ. ನೋಡಿರಿ, ಇವಾಗ ಎಲ್ಲೈತೆ ಅಂತ ಫುಲ್ಲು ಟಾಪಲ್ಲೈತಿ, ತೋರಿಸ್ತೀನಿ ನೋಡ್ರಿ. ಗೋಲ್ಡ್ರಿ ಅಲ್ಲೈತಿ ನೋಡ್ರಿ. ನೋಡ್ರಿ, ಅಲ್ಲೈತೆ ನೋಡ್ರಿ. ನೋಡ್ರಿ, ಇಲ್ಲಿ ಚಿತ್ರಗಳಲ್ಲಿ ಕಳ್ಳ ಬೇರೆ ಹಾಕಿದ್ದೀನಿ ಒಂದು ನಾಲ್ಕು ಅಕ್ಕಿ ಛತ್ರಿ. ನೋಡ್ರಿ, ಇಲ್ಲೈತೆ. ಅದು ಸ್ವಲ್ಪ ಸ್ವಲ್ಪ ಅದು ಕಳ್ಳ ಮಾಡ್ಬೇಕು ಸ್ವಲ್ಪ. ಅದೊಂದು ಸ್ವಲ್ಪ ಮರದಲ್ಲಿ ಕೂಳಕ್ಕೆ ನೋಡ್ತದೆ ಅದು ಜಾಕ್ಪಟ್ಟ. ನೋಡ್ರಿ, ಅಲ್ಲಿ ಬರ್ತಾ ಇದೆ. ನಮ್ಮ ಚಾನಲ್ಗೆ ಯಾರೋ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ರೆ ಈಗ ಕೆಳಗೆ ಕಾಣಿಸೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿರಿ, ಬೆಲ್ ನೋಟಿಫಿಕೇಶನ್ ಅಲ್ಲಿಗೆ ಸೆಟ್ ಮಾಡ್ಕೊಳ್ರಿ. ಓಕೆ ಗೈಸ್, ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ನಿಮ್ಗೆ ಸಿಗ್ತೀನಿ.